ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಪ್ಯಾಂಟ್, ಚೂಡಿದಾರ್ ಪ್ಯಾಂಟು, ನಾರ್ಮಲ್ ಪ್ಯಾಂಟು ಯಾವ ಥರ ಕಟಿಂಗ್ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಇವರು ಮೆಜರ್ಮೆಂಟ್ ಕೊಟ್ಟಿದ್ದಾರೆ ಡ್ರೆಸ್ದು ಮತ್ತು ಟಾಪ್ ಪ್ಯಾಂಟ್ದು. ನಾನು ಪ್ಯಾಂಟ್ದು ಯಾವ ಥರ ಕಟಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಪೂರ್ತಿ ಉದ್ದ ಬಂದು ಮೂವತ್ತೆಂಟಿದೆ, ಸೊಂಟ ಸುತ್ತಳತೆ ಬಂದು ಮೂವತ್ತೆರಡಿದೆ, ಮತ್ತು ಪ್ಯಾಂಟಿನ ಫುಲ್ ಕೆಳಗಡೆ ಕಾಲದ ಸುತ್ತಳತೆ ಬಂದು ಆರಿದೆ. ನಾನು ಈಗ ಮೆಜರ್ಮೆಂಟ್ ತೊಗೊಳ್ತಾ ಇದ್ದೀನಿ. ಮೆಜರ್ಮೆಂಟ್ ಅಂದರೆ ಮೂವತ್ತೆಂಟರಲ್ಲಿ ನಾನು ಮೂವತ್ತು ಇಂಚು ತೊಗೊತೀನಿ, ಅದಕ್ಕೆ ಪ್ಲಸ್ ಎರಡು ಇಂಚ್ ತೊಗೊಳ್ತೀನಿ ಎಕ್ಸ್ಟ್ರಾ. ಎರಡು ಇಂಚ್ ಯಾವುದಕ್ಕೆ ತೊಗೊಳ್ತೀನಿ ಅಂತಂದರೆ ಕೆಳಗಡೆಗೆ ಬಾಟಮ್ ಕ್ಯಾನ್ವಾಸು ಅಟ್ಯಾಚ್ ಮಾಡಬೇಕು, ಮತ್ತು ಮೇಲುಗಡೆ ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡೋಕ್ಕೆ ಅರ್ಧ ಇಂಚು, ಕೆಳಗಡೆ ಒಂದೂವರೆ ಇಂಚ್ ತೊಗೊಳ್ತೀನಿ. ನೋಡಿ, ಇದು ಮೂವತ್ತೆರಡು ಇಂಚು ಮೂವತ್ತೆರಡು ಇಂಚ್ ತೊಗೊಂಡು ನಾನು ಅದನ್ನು ಮಾರ್ಕ್ ಮಾಡ್ಕೊಳ್ತೀನಿ. ಫೋಲ್ಡಿಂಗು ನಮ್ಮ ಕಡೆ ಬರಬೇಕು, ಓಪನ್ನು ಆಗ ಆ ಕಡೆಗೆ ಹೋಗಬೇಕು. ಈಗ ಅದು ಸಹ ಈಗ ತೊಗೊಳ್ತೀನಿ ನೋಡಿ ಕ್ಲೀನಾಗಿ. ಮೂವತ್ತೆರಡು ಇಂಚು ಮೂವತ್ತೆರಡು ಇಂಚು ತೊಗೊಂಡು ಮಾರ್ಕ್ ಮಾಡ್ಕೊಳ್ತೀನಿ. ಒಂದು ಒಂದು ಮೂವತ್ತೆರಡಿಗೆ ಒಂದು ಮಾರ್ಕ್ ಮಾಡ್ಕೊಳ್ತೀನಿ, ಮತ್ತು ಒಂದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಇದು ಕ್ಯಾನ್ವಾಸ್ ಅಟ್ಯಾಚ್ ಮಾಡಬೇಕಲ್ವ, ಅದಕ್ಕೆ ಇದು ಆರು ಇಂಚಿದೆ ಕಾಲಿನ ಸುತ್ತಳತೆ ಇದು, ಅದಕ್ಕೆ ಒಂದೂವರೆ ಇಂಚು ಎಕ್ಸ್ಟ್ರಾ ತೊಗೊಳ್ತೀನಿ. ಇದು ಒಂದು ಸೊಂಟ ಸುತ್ತಳತೆ ಬಂದು ಮೂವತ್ತೆರಡು ಇತ್ತು, ಅವ್ರದ್ದು ಮೇಲೆ ಬೆಲ್ಟ್ ಪಟ್ಟಿನೂ ಮೂವತ್ತೆರಡು ಬರುತ್ತೆ. ಇದು ಸ್ವಲ್ಪ ಆ ಪಟ್ಟಿಗೆ ನೆರಿಗೆ ಕೊಡಬೇಕು ನಾವು. ಮೂವತ್ತೆರಡಕ್ಕೆ ನಾನು ಒಂದು ಎಂಟು ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊತೀನಿ, ಒಂದು ಹತ್ತು ಇಂಚ್ ಸೇರಿಸ್ಕೊಂಡ್ರೂ ಪರವಾಗಿಲ್ಲ, ಒಂದು ಹತ್ತು ಹತ್ತು ಇಂಚ್ ಸೇರಿಸ್ಕೊಳ್ತೀನಿ ನಾನು ಇದನ್ನು. ಒಂದು ಮಿನಿಮಮ್ ಅಂದರೆ ಒಂದು ಎಂಟು ಇಂಚ್ ಸೇರಿಸ್ಕೊಳ್ಬೋದು. ಎಂಟು ಇಂಚ್ ಮೇಲೆ ನಾವು ನೆರಿಗೆ ನಮಗೆ ಜಾಸ್ತಿ ಬೇಕಂದರೆ ಹತ್ತು ಹನ್ನೆರಡು ಆ ಥರ ಸೇರಿಸ್ಕೋಬೇಕು. ನೋಡಿ, ಈಗ ನಾನು ಹತ್ತು ಇಂಚ್ ತೊಗೊಂಡಿದ್ದೀನಿ. ಹತ್ತು ಇಂಚ್ಗೆ ಒಂದು ಲೈನ್ ಮಾರ್ಕ್ ಮಾಡ್ಕೊಳ್ತೀನಿ. ನಾನು ಅಲ್ಲಿಂದ ಅಲ್ಲಿಗೆ ಹಾಂ ಹತ್ತು ಇಂಚ್ ತೊಗೊಳ್ತೀನಿ ಲೆಂತ್. ಇದು ಇದು ಒಂದು ಕರೆಕ್ಟಾಗಿ ಹತ್ತು ಇಂಚ್ ತೊಗೊಳ್ಬೇಕಿದು. ನಾವು ಎಂಟು ಇಂಚ್ ತೊಗೊಂಡ್ರೆ ಅದು ಕುತ್ಕೊಂಡಾಗ ಸ್ವಲ್ಪ ಟೈಟ್ ಅನಿಸುತ್ತೆ. ಹತ್ತು ಇಂಚ್ ತೊಗೊಂಡು ನಾನು ಒಂದು ಇಂಚು ಒಳಗಡೆನೇ ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಅದು ಶೇಪ್ ಬರಬೇಕು. ಮೇಲ್ಗಡೆ ಅರ್ಧ ಇಂಚು ಫೋಲ್ಡಿಂಗು ಅದಕ್ಕೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದನ್ನು. ಇದನ್ನು ನಾನು ಆರ್ಮೋಲ್ ಸ್ಕೇಲ್ ತೊಗೊಂಡು ಅದು ಒಂದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಬ್ಲೌಸುಗಳಿಗೆಲ್ಲ ಆದರೆ ಒಂದು ಕಾಲು ಮಾರ್ಕ್ ಮಾಡ್ಕೊಳ್ತೀನಿ, ಇದಕ್ಕಾದರೆ ಒಂದೂವರೆ ಇಂಚ್ ಮಾಡಿಕೊಂಡು ಆರ್ಮೋಲ್ ಸ್ಕೇಲ್ ತೊಗೊಂಡು ಈ ಥರ ಒಂದು ಶೇಪ್ ಹಾಕ್ಕೊಳ್ತೀನಿ. ಸಿ ಈ ಥರ ಶೇಪ್ ಹಾಕ್ಕೊಂಡು ಲೆಂತು ಮಾರ್ಕ್ ಮಾಡ್ಕೊಂಡಿದ್ನಲ್ವ ನಾನು. ಇದು ಸ್ಕೇಲು ಪ್ಯಾಂಟ್ ಸ್ಕೇಲೇ ಇದು ಬರುತ್ತೆ. ಇದು ಸ್ವಲ್ಪ ನಮ್ಮದು ಮುರಿದೋಗ್ಬಿಟ್ಟಿತ್ತು, ಲೆಂತ್ ಚಿಕ್ಕದಾಗಿ ಕಾಣಿಸ್ತಾ ಇದೆ ನೋಡಿ. ನೋಡಿ, ಈಗ ಒಂದು ಮಾರ್ಕ್ ಮಾಡಿಕೊಂಡೆ ನಾನು. ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ತೀನಿ ನಾನು ಇವಾಗ. ಅದಕ್ಕೆ ನಾನು ಒಂದೂವರೆ ಇಂಚ್ ಎಕ್ಸ್ಟ್ರಾ ತೊಗೊಂಬಿಟ್ಟಿರ್ತೀನಿ ನಾನು. ತೊಗೊಂಡು ಅದಕ್ಕೆ ಮಾರ್ಕ್ ಮಾಡ್ಕೊಂಡಿರ್ತೀನಿ. ಮಾರ್ಕ್ ಮಾಡಿಕೊಂಡು ಈಗ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಇವಾಗ ನಾನು. ಇದು ನಾರ್ಮಲ್ ಪ್ಯಾಂಟ್ ಅವರು ಹೊಲ್ಕೊಡಿ ಅಂತ ಅಂದರು. ಅದಕ್ಕೆ ನಾರ್ಮಲ್ ಪ್ಯಾಂಟಿಗೆ ನಾನು ವೀಡಿಯೋ ಯಾವುದು ಹಾಕಿರಲಿಲ್ಲ ನಿಮಗೆ. ಅದಕ್ಕೆ ಈ ಥರ ಇದೊಂದು ವೀಡಿಯೋ ಮಾಡಿ ಹಾಕೋಣ ಅಂತ ಮಾಡ್ತಾಯಿದ್ದೀನಿ ನಾನು ಇವಾಗ. ನೋಡಿ, ಕಟ್ ಮಾಡ್ತಾಯಿದ್ದೀನಿ. ಇದು ಕಟ್ಟಿಂಗ್ ಆಯಿತು. ಇದು ಫುಲ್ ರೆಡಿ ಬಂದು ಮೂವತ್ತು ಬರುತ್ತೆ. ನಾನೀಗ ಮೂವತ್ತೆರಡು ತೊಗೊಂಡಿದ್ದೀನಿ. ಅದಕ್ಕೆ ಅದರಲ್ಲಿ ಬರ್ಕೊಳ್ತಾ ಇದ್ದೀನಿ ನಾನು ಇವಾಗ. ಆಮೇಲೆ ಬಟ್ಟೆ ಒಂದು ಸ್ವಲ್ಪ ಮಿಕ್ಕಿರುತ್ತೆ ಅಲ್ವಾ, ಆ ಬಟ್ಟೆ ನಾನು ನಾಲ್ಕು ಇಂಚು ಫೋಲ್ಡಿಂಗ್ ಮಾಡ್ಕೊಳ್ತೀನಿ ನಾನು ಇವಾಗ. ಅದನ್ನು ಕ್ಲೀನಾಗಿ ಸಮವಾಗಿ ಇಟ್ಕೊಂಡು ಫೋಲ್ಡ್ ಮಾಡ್ಕೊಳ್ತೀನಿ. ಇದು ಬಟ್ಟೆ ಸ್ವಲ್ಪ ಎರಡೂವರೆ ಮೀಟ್ರ್ ಇತ್ತಿದ್ದು ಪ್ಯಾಂಟ್ ಬಟ್ಟೆ. ಒಂದೊಂದಲ್ಲೇ ಎರಡೆರಡು ಮೀಟ್ರ್ ಕೊಟ್ಬಿಡ್ತಾನೆ, ಅದನ್ನು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡೋಕ್ಕಾಗುತ್ತೆ. ಇದರಲ್ಲೇನು ಅಡ್ಜಸ್ಟ್ಮೆಂಟ್ ಇಲ್ಲ, ಇದ್ರ ಬಟ್ಟೆ ಸ್ವಲ್ಪ ಮಿಕ್ಕೊಳ್ಳುತ್ತೆ ನೋಡಿ. ಇದು ನಾನು ಫೋಲ್ಡಿಂಗು ನನ್ನ ಕಡೆ ಹಾಕ್ಕೊಳ್ತೀನಿ, ನಾಲ್ಕು ಕಡೆ ಓಪನ್ ಇರೋದು ಈ ಕಡೆ ಓಪನ್ ಇರೋದು ಈ ಕಡೆ ಹಾಕ್ಕೊಳ್ತೀನಿ. ಇದು ಮೂವತ್ತೆಂಟು ಇಂಚಲ್ಲಿ ನಾನು ಅದಕ್ಕೆ ಪ್ಯಾಂಟಿಗೆ ಮೂವತ್ತು ಇಂಚ್ ತೊಗೊಂಡಿದ್ದೆ. ಇದು ಎಂಟು ಇಂಚ್ ತೊಗೊಳ್ತೀನಿ. ಎಂಟು ಇಂಚಿಗೆ ಪ್ಲಸ್ ಎರಡು ಇಂಚ್ ತೊಗೊಳ್ತೀನಿ ಎಕ್ಸ್ಟ್ರಾ, ಎಂಟು ಹತ್ತು ಇಂಚ್ ತೊಗೊಳ್ತೀನಿ ನಾನು ಇದು. ಮತ್ತು ಸೊಂಟದ ಸುತ್ತಳತೆ ಬಂದು ಮೂವತ್ತೆರಡು ಇತ್ತದು, ನಾನು ಒಂದು ಮೂವತ್ತೆಂಟು ಗಂಟೆ ತೊಗೊಳ್ತೀನಿ, ಒಂದು ಆರು ಇಂಚು. ಅಂದರೆ ಸೊಂಟದ ಅಳತೆ ಕರೆಕ್ಟಾಗಿ ನಾವು ಟೈಟಾಗಿ ತೊಗೊಂಡಿರ್ತೀರಿ, ಸ್ವಲ್ಪ ಅದು ಪ್ಯಾಂಟ್ ಸ್ವಲ್ಪ ಲೂಸ್ ಬೇಕಲ್ವ, ಅದಕ್ಕೆ ನಾನು ಅದಕ್ಕೊಂದು ಆರು ಇಂಚ್ ತೊಗೊಳ್ತೀನಿ. ಆರು ಇಂಚ್ ಇದನ್ನು ನಾನು ನೋಡಿ ಮಾರ್ಕ್ ಮಾಡ್ಕೊಳ್ತೀನಿ. ಒಂದೂವರೆ ಇಂಚ್ ಏನಕ್ಕೆ ಅಂತಂದರೆ ಇದು ಲಾಡ ಹಾಕಬೇಕಲ್ವ, ಅದಕ್ಕೆ ನಾನು ಅದಕ್ಕೆ ಒಂದೂವರೆ ಇಂಚ್ ಮಾರ್ಕ್ ಮಾಡ್ಕೊಳ್ತೀನಿ. ಆಮೇಲೆ ಕೆಳಗಡೆಗೆ ಅಟ್ಯಾಚ್ ಮಾಡಬೇಕಲ್ವ ಬಟ್ಟೆ ಬೇಸ್ ಪ್ಯಾಂಟ್ ಬಟ್ಟೆದು, ಅದಕ್ಕೆ ನಾನು ಅದನ್ನು ಅರ್ಧ ಇಂಚು ಮಾರ್ಕ್ ಮಾಡ್ಕೊಳ್ತೀನಿ ನೋಡಿ. ಅದು ಫೋಲ್ಡಿಂಗ್ ಮಾಡಿ ಆ ಥರ ಫೋಲ್ಡಿಂಗ್ ಮಾಡಬೇಕು, ಅದಕ್ಕೆ ನಾನು ಈ ಥರ ಮಾರ್ಕ್ ಮಾಡ್ಕೊಳ್ತೀನಿ ನೋಡಿ. ಈಗ ಬೆಲ್ಟ್ ಪಟ್ಟಿ ಮತ್ತು ಪ್ಯಾಂಟ್ದು ಪಟ್ಟಿ ಎಲ್ಲ ಕಟ್ಟಿ ಪ್ಯಾಂಟ್ ಬಟ್ಟೆದು ಕಟ್ಟಿಂಗ್ ಎಲ್ಲ ಆಯಿತು. ಈಗ ಲಾ ಲಾಡಾಗೆ ಬಟ್ಟೆ ಇತ್ತು ಸ್ವಲ್ಪ, ಅದನ್ನಲ್ಲೇ ಕಟ್ ಮಾಡ್ತಾಯಿದ್ದೀನಿ ನಾನು. ತುಂಬ ಈಸಿ ಮೆಥಡ್ ಇದು. ಇದು ಮೂರು ಅಳತೆ ಇದ್ದರೆ ಸಾಕು. ಉದ್ದ, ಪ್ಯಾಂಟ್ನ ಉದ್ದ, ಸೊಂಟ ಸುತ್ತಳತೆ ಮತ್ತು ಕಾಲ್ದು ಸುತ್ತಳತೆ ಎಷ್ಟು ಅಂತ ನೋಡಿ. ಈಗ ಫುಲ್ಲು ಎಲ್ಲ ರೆಡಿ ಆಯಿತು. ತೋರಿಸ್ತಾ ಇದ್ದೀನಿ ನಾನು ಯಾವ್ದಾವ್ದು ಕಟ್ಟಿಂಗ್ ಮಾಡಿದ್ದೀನಿ ಅಂತ. ನೋಡಿ ಯಾವ ಥರ ಬಂದಿದೆ ನನ್ನ ಕಟ್ಟಿಂಗು. ನೀವು ಇದೇ ಥರ ಮಾಡ್ತೀರಾ, ನೀವು ಯಾವ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದು ಇದು ನಾರ್ಮಲ್ ಚೂಡಿದಾರ್ ಪ್ಯಾಂಟ್ ಇದು.
ಇದು ನೋಡಿ, ಇದು ಯಾವ ಥರ ಬಂದಿದೆ ಅಂತ ನೋಡಿ ಹೇಳಿ. ನಾನು ಮಾಡೋದು ಪ್ಯಾಂಟ್ ನಾರ್ಮಲ್ ಪ್ಯಾಂಟ್ ಕಟಿಂಗ್ ಈ ಥರ ಇದೆ. ನೀವು ಯಾವ ಥರ ಮಾಡ್ತೀರ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.